ಎಲ್ರಿಗೂ ನಮಸ್ಕಾರ ಜಸ್ಪಾತ್ ಸಿನ್ಮಾ ನಮ್ಮ ಶಿಷ್ಯಧರ್ ಅವರ ಮೊದಲನೇ ಸಿನಿಮಾ ಸೊ ಅವರ ಅಣ್ಣ ಕಾರ್ಪೊರೇಟ್ರು ಆದರೆ ನಮ್ಮ ಮೈಸೂರವರು ಸೊ ಅವರ ಮೊದಲನೇ ಪ್ರಯತ್ನ ಯಾಕಂದ್ರೆ ಮೊದಲು ಸಣ್ಣ ಪುಟ್ಟ ಕ್ಯಾರೆಕ್ಟರ್ ಗಳು ಮಾಡಿ ಸಾಕು ಇಂಡಸ್ಟ್ರಿ ಅಂತ ಓಡೋದ್ರು ಆಮೇಲೆ ಹಿಂಗ್ ಮತ್ತೆ ಬಂದಿದ್ದಾರೆ ಸೊ ಅವ್ರು ಒಳ್ಳೇದಾಗ್ಲಿ ಇಡೀ ಟೀಮ್ಗೆ ನಗುವರ್ಗು ಅಷ್ಟೇ ಯಾಕಂದ್ರೆ ಆಗಿ ಅವರು ಕೆಲಸ ಸುಮಾರು ಸಿನಿಮಾಗಳು ಮಾಡಿದ್ದಾರೆ ಸೊ ಹಾಗೇನೆ ಕ್ಯಾಮ್ರಾಮನ್ ಕೂಡ ತುಂಬ ಒಳ್ಳೆ ಕೆಲಸ ಮಾಡಿದ್ದಾರೆ ಸರ್ ಆಲ್ ದಿ ಬೆಸ್ಟ್ ಸೊ ಹೀರೋ ಹೀರೋಯಿನ್ಗೆ ಎಲ್ಲ ಕಲಾವಿದರಿಗೂ ಸೊ ಆಲ್ ದಿ ಬೆಸ್ಟ್ ಇದೇ ಫೆಬ್ರವರಿ ಒಂಬತ್ತನೇ ತಾರೀಕು ಈ ಸಿನಿಮಾ ಬರ್ತಾ ಇದೆ ದಯವಿಟ್ಟು ಬನ್ನಿ ಹರಿಸಿ ಬೆಳೆಸಿ ಹಾಗೇನೇ ಕನ್ನಡ ಸಿನಿಮಾಗೆ ಸಪೋರ್ಟ್ ಮಾಡೋದು ಕೇಳ್ಕೊಳ್ತೀನಿ ಧನ್ಯವಾದ ಎಲ್ರಿಗೂ ನಮಸ್ಕಾರ ಜಸ್ಪಾತ್ ಸಿನಿಮಾ ನಮ್ಮ ಶಶಿಧರ್ವರ ಮೊದಲನೇ ಸಿನಿಮಾ ಸೊ ಅವರ ಅಣ್ಣ ಕಾರ್ಪೊರೇಟ್ರು ಆದರೆ ನಮ್ಮ ಮೈಸೂರವರು ಸೊ ಅವರ ಮೊದಲನೇ ಪ್ರಯತ್ನ ಯಾಕಂದ್ರೆ ಮೊದಲು ಸಣ್ಣ ಪುಟ್ಟ ಕ್ಯಾರೆಕ್ಟರ್ಗಳು ಮಾಡಿ ಸಾಕು ಇಂಡಸ್ಟ್ರಿ ಅಂತ ಓಡೋದ್ರು ಆಮೇಲೆ ಹೀಗೆ ಮತ್ತೆ ಬಂದಿದ್ದಾರೆ ಸೊ ಅವ್ರಿಗೆ ಒಳ್ಳೇದಾಗಲಿ ಇಡೀ ಟೀಮ್ಗೆ ರಘುವವರೆಗೂ ಅಷ್ಟೇ ಯಾಕಂದರೆ ಅಷ್ಟೇಟಾಗಿ ಅವರು ಕೆಲಸ ಸುಮಾರು ಸಿನಿಮಾಗಳು ಮಾಡಿದ್ದಾರೆ ಸೊ ಹಾಗೇ ಕ್ಯಾಮ್ರಾಮನ್ ಕೂಡ ತುಂಬ ಒಳ್ಳೆ ಕೆಲಸ ಮಾಡಿದ್ದಾರೆ ಸರ್ ಆಲ್ ದಿ ಬೆಸ್ಟ್ ಸೊ ಹೀರೋ ಹೀರೋಯಿನ್ಗೆ ಎಲ್ಲ ಕಲಾವಿದರಿಗೂ ಸೊ ಆಲ್ ದಿ ಬೆಸ್ಟ್ ಇದೇ ಫೆಬ್ರವರಿ ಒಂಬತ್ತನೇ ತಾರೀಕು ಈ ಸಿನಿಮಾ ಬರ್ತಾ ಇದೆ ಸರ್ ದಯವಿಟ್ಟು ಬನ್ನಿ ಹರಿಸಿ ಬೆಳೆಸಿ ಹಾಗೇ ಕನ್ನಡ ಸಿನಿಮಾಗೆ ಸಪೋರ್ಟ್ ಮಾಡೋದು ಕೇಳ್ಕೊಳ್ತೀನಿ ಧನ್ಯವಾದ